ಅಂದರೆ ಮೂರು ವರ್ಷದಿಂದ ನಾವು ಈ ಟ್ರಯತ್ಲಾನ್ ಮತ್ತು ಬೀಚ್ ಬೀಚ್ ಫೆಸ್ಟಿವಲ್ ಮಾಡ್ತಾ ಇದ್ದೇವೆ. ನಾವು ಚೈಲ್ಡ್ಹುಡ್ ಕ್ಯಾನ್ಸರ್ ಮತ್ತು ಟರ್ಮಿನಲ್ ಟರ್ಮಿನಲಿ ಇಲ್ ಕ್ಯಾನ್ಸರ್ ಪೇಷಂಟ್ಗಳಿಗಾಗಿ ಮುಡಿಪಲ್ಲಿ ನಾವು ಒಂದು ಫಿಫ್ಟಿ ಒನ್ ಬೆಡ್ ಇದ್ದು ಒಂದು ಪ್ಯಾಲಿಟಿವ್ ಆ್ಯಂಡ್ ಹಾಸ್ಪಿಸ್ ಸೆಂಟರ್ ಅಂತ ಕ್ಯಾನ್ಸರ್ ಪೇಷಂಟ್ಗಳಿಗೆ ಮಾಡಿದ್ದೇವೆ. ಅದರಲ್ಲಿ ಫಸ್ಟ್ ಫೇಸ್ ಆಲ್ರೆಡಿ ರೆಡಿ ಆಗಿದೆ. ಅದರಲ್ಲಿ ಪೇಷಂಟ್ಗಳಿದ್ದಾರೆ, ನಾವು ನೋಡ್ ಚಂದದಲ್ಲಿ ನೋಡ್ಕೊಳ್ತಾ ಇದ್ದೇವೆ. ನಮ್ಮ ಮೋಟೋ ಏನು ಅಂದರೆ how to celebrate death, ಅಂದರೆ ಲಾಸ್ಟ್ ಸ್ಟೇಜ್ನಲ್ಲಿದ್ದವರನ್ನು ಪ್ರೀತಿಯಿಂದ ಅವರನ್ನು ಕಂಪ್ಯಾಷನ್, ಕೈಂಡ್ನೆಸ್ ಮತ್ತು ಡಿಗ್ನಿಫೈಡ್ ಆಗಿ, ಡಿಗ್ನಿಟಿ, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು ಒಂದು ನಮ್ಮ ಉದ್ದೇಶ. ಇದು ಎಲ್ಲ ನಾವು ಫ್ರೀಯಾಗಿ ಸೇವೆಯಾಗಿ ಮಾಡ್ತಾ ಇದ್ದೇವೆ. ಹಾಗೆ ನಾವು ಇದರ ಕನ್ಸ್ಟ್ರಕ್ಷನ್ ಎಲ್ಲ ಸಿ ಎಸ್ ಆರ್ ಅವರದ್ದು ಎಲ್ಲ ಸಂಘ ಸಂಸ್ಥೆಗಳು ನಮಗೆ ಸಹಕಾರದಿಂದ ಆಗ್ತಾ ಉಂಟು. ಸೆಕೆಂಡ್ ಫೇಸ್ ಆಲ್ಮೋಸ್ಟ್ ಇನ್ನು ರೆಡಿ ಆಗ್ತದೆ ಮಾರ್ಚಲ್ಲಿ. ಫಸ್ಟ್ ಫೇಸ್ ರೆಡಿಯಾಗಿ ಓಪನಿಂಗ್ ಆಗಿದೆ. ಅದರ ಜೊತೆಯಲ್ಲಿ ನಾವು ಕ್ಯಾನ್ಸರ್ ಪೇಷಂಟ್ಗಳಿಗೆ ಮೊಬೈಲ್ ಕೇರ್ ಅಂದರೆ ಮನೆ ಮನೆಗೆ ಹೋಗಿ ಸೇವೆ ಕೊಡುವಂಥದ್ದು. ದೂರದ ಊರುಗಳು ಕಾಸರಗೋಡಿಂದ ಪಡುಬಿದ್ರಿ, ಸುಳ್ಯವರೆಗೆ ನಮ್ಮ ಟೀಮ್ ಹೋಗಿ ಯಾರಿಗೆ ಅಗತ್ಯ ಉಂಟು, ಫಾರ್ ಎಕ್ಸಾಂಪಲ್ ಅವರಿಗೆ ಡ್ರೆಸ್ಸಿಂಗ್, ಪೈಪ್ ಚೇಂಜಿಂಗ್ ಹಾಗೆಲ್ಲ ಇರುತ್ತಲ್ಲ, ಲಾಸ್ಟಲ್ಲಿ ಅವರು ತುಂಬ ಕಷ್ಟದಲ್ಲಿರುವಾಗ ನಮ್ಮ ಟೀಮ್ ಹೋಗಿ ನಾವು ಅವರಿಗೆ ಹೆಲ್ಪ್ ಮಾಡ್ತೇವೆ ಮನೆ ಮನೆಗೆ ಹೋಗಿ. ಇದಕ್ಕೆಲ್ಲ ನಮಗೆ ತುಂಬ ಫಿನಾನ್ಷಿಯಲ್ ಸಪೋರ್ಟ್ ಬೇಕಾಗುತ್ತೆ. ಅದಕ್ಕಾಗಿ ನಾವು ಮಂಗಳೂರು ಒಂದು ಚಿಕ್ಕ ಸಿಟಿ, ಇವಾಗ ದಿನ ಹೋಗಿ ಒಬ್ಬರ ಹತ್ರ ದಿನ ಹೋಗಿ ನಮಗೆ ಸಪೋರ್ಟ್ ಕೇಳೋದು ಸರಿಯಾಗೋದಿಲ್ಲ ಅಂತ ನಾವು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡು ಕೆಲವು ಇವೆಂಟಲ್ಲಿ ಅದರಲ್ಲಿ ದುಡ್ಡು ಬರ್ತದೆ, ಹೇಗೆ ಮಾಡೋದು, ಇದನ್ನು ಮುಂದೆ ಕೊಂಡೋಗುದು. ಇದು ತುಂಬ ಕ್ಯಾನ್ಸರ್ ಅಂದ ಕೂಡಲೇ ತುಂಬ ಖರ್ಚಿನ ದಾರಿ, ಕಸ್ ದುಡ್ಡು ಎಷ್ಟಿದ್ರೂ ಸಾಲೋದಿಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು.
ಆಗ್ಬೋದು. ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಪೇಷಂಟ್ಗಳನ್ನು ಹಾಕಿ ಸಸ್ಟೈನ್ ಆಗೋದು ತುಂಬಾ ಕಷ್ಟದ ಕೆಲಸ ಅಲ್ಲ.
ಅದಕ್ಕಾಗಿ ನಾನು ಟ್ರಯತ್ಲಾನ್ ಮತ್ತು ಬೀಚ್ ಫೆಸ್ಟಿವಲ್ಗೆ ನಾವು ಇಳಿದಿದ್ದೇವೆ ಇವಾಗ. ಈಗ ಫೋರ್ತ್ ಎಡಿಷನ್. ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ. ಅದನ್ನು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಾರ್ಯಕ್ರಮವನ್ನು ಕೋಆರ್ಡಿನೇಟರ್ ಆಗಿ ತಗೊಂಡಿದ್ದಾರೆ. ಅದರಲ್ಲಿ ನಮ್ಮ ಜೊತೆಯಲ್ಲಿ ಮೇನ್ ನವೀನ್ ಹೆಗ್ಡೆ ಅಂತ ಇದ್ದಾರೆ. ಅವರು ನಮ್ಮ ಊರಿನವರೇ, ಈಗ ಬೊಂಬೆ ಬಾಂಬೆಯಲ್ಲಿ ಇದ್ದು ಫಸ್ಟಿಗೆ ಸ್ಟಾರ್ಟಿಂಗಿಂದಲೂ ಟ್ರಯತ್ಲಾನನ್ನು ನಮಗೆ ಎಲ್ಲ ವಿಧದಲ್ಲೂ ಸಹಕಾರ ಮಾಡಿ ಅದನ್ನು ಮಾಡಲಿಕ್ಕೆ ಸಪೋರ್ಟ್ ಮಾಡಿದವರು ಅವರು. ಹಾಗೆ ರಿತೇಶ್ ಅವರು ಈಗ ಟ್ರಯತ್ಲಾನ್ ಇದು ಕೋಆರ್ಡಿನೇಟರ್ ಆಗಿದ್ದಾರೆ. ಮೊಹಮ್ಮದ್ ಅವರು ಸ್ವಿಮ್ಮಿಂಗ್ ಮತ್ತು ಟ್ರಯತ್ಲಾನಲ್ಲಿ ಟ್ರಯತ್ಲಾನಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಅವರು ಎಲ್ಲ ನಮ್ಮ ಟೀಮಲ್ಲಿದ್ದಾರೆ. ಹಾಗೂ state central national level wrestling ಇದು ಸ್ಟೇಟ್ ಇದು vice chairman, vice president Nithyananda Shetty ಅವರು ನಮ್ಮೊಟ್ಟಿಗಿದ್ದಾರೆ. ಬೀಚಲ್ಲಿ ರೆಸ್ಲಿಂಗ್, ಬೀಚ್ ಕುಸ್ತಿ ಅಂತ ಮೂರು ವರ್ಷ ಇದು ಫೋರ್ತ್ ಎಡಿಷನ್ ಆಗಿದೆ, ಈಗಾಗಲೇ ನಿಮಗೆ ಗೊತ್ತಿರ್ಬೋದು. ಅದನ್ನು ಇವರು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಜೊತೆ ಬೀಚ್ ಫೆಸ್ಟಿವಲ್ದು ಕೋಆರ್ಡಿನೇಟರ್ ಆಗಿ ಅರವಿಂದ್ ಅವರಿದ್ದಾರೆ. ಅವರು ಎಲ್ಲ ವಿಧದಲ್ಲಿ ಅದನ್ನು ತುಂಬ ಚೆಂದ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೆ ಕರುಣಾಕರ್ ಅವರು ಎಲ್ಲ ಪರ್ಮಿಷನ್ ಅದು ಅದರದ್ದೆಲ್ಲ ಕೋಆರ್ಡಿನೇಟರ್ ಆಗಿ ನಮ್ಮೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ನಮ್ಮ ಲಯನ್ಸ್ ಅವರು, ಎಲ್ಲ ಸಂಘ ಸಂಸ್ಥೆಯವರೆಲ್ಲರೂ ಒಟ್ಟು ಸೇರಿ ಈ ತಣ್ಣೀರು ಬಾವಿಯ ಕಾರ್ಯಕ್ರಮವನ್ನು ನಾವು ತುಂಬ ಚಂದ ಅರ್ಥಪೂರ್ಣವಾಗಿ ಮಾಡಬೇಕಂತ ಇಳ್ ಕಾರ್ಯಕ್ಕೆ ಇಳಿದಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ತುಂಬ ಉತ್ತಮವಾಗಿ ಆಗಲಿ ಅಂತ ನೀವೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದರೆ ಈ ಕಾರ್ಯಕ್ರಮ ತುಂಬ ಒಳ್ಳೆಯದಾಗಿ ನಮಗೆ ಫಿನಾನ್ಷಿಯಲ್ ಸಪೋರ್ಟಿಗೆ ನೀವು ಸ್ವಲ್ಪ ಏನು ಏನೋ ಇದು ಸಪೋರ್ಟ್ ಮಾಡ್ಬ ಅಂದರೆ how to
ನಮ್ಮ ಜೊತೆ ಕೈ ಸೇರಿಸಿ.
ನಮ್ಮ ಜೊತೆ ಕೈ ಸೇರಿಸಿ ನೀವು ನಮ್ಮೊಟ್ಟಿಗೆ ಇರಬೇಕು.
ಸಹಯೋಗ.
ಸಹಯೋಗ, ನಿಮ್ಮೆಲ್ಲರ ಸಹಯೋಗ ನಮಗೆ ತುಂಬ ಅಗತ್ಯ ಇದೆ. ಇನ್ನು ಓಟು ನವೀನಣ್ಣ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಕಳೆದ ಮೂರು ವರ್ಷದಿಂದ ನಿಮ್ಮ ಎದುರು ನಾವು ಕೂತ್ಕೊಂಡು ನಾನೊಂದು ಖಾಲಿ ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇರ್ತೀನಿ. ಯಾಕಂದ್ರೆ ನೀವು ನಮ್ಮ ಜೊತೆ ಇದ್ರೆ ಮಂಗಳೂರನ್ನು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರವಾಸೋದ್ಯಮ ಕ್ರೀಡಾ ಒಂದು ಸೆಂಟರ್ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಅದಕ್ಕೋಸ್ಕರ ಇವತ್ತು ಪುನಃ ನಿಮ್ಮ ಸನ್ ನಿಮ್ಮ ಮುಂದೆ ನಾನು ಬಂದು ಕೂತ್ಕೊಂಡಿದ್ದೇನೆ, ನಮ್ಮ ಪೂರ್ತಿ ಟೀಮ್ ಹಿಡ್ಕೊಂಡು. ಸೊ I quickly ನಾನು ಬೇಗ ನಮ್ಮ ಆ, ಈ ಮಂಗಳೂರು ಬೀಚ್ ಫೆಸ್ಟಿವಲ್ ಒಂದು ಉದ್ದೇಶದ ಬಗ್ಗೆ ನಾನು ಹೇಳ್ತೇನೆ. ಆಮೇಲೆ ನಮ್ಮ ಆ, ಬಾಕಿ ಟೀಮ್ ಮೆಂಬರ್ಸ್ ಅದನ್ನು ವಿವರಣೆ ಹಾಕಿ ನಿಮಗೆ ವಿಶ್ಲೇಷಣೆ ಮಾಡ್ತಾರೆ. ಸಿ ಮ್ಯಾಂಗ್ಳೂರ್ ಬೀಚ್ ಫೆಸ್ಟಿವಲ್ ನಾವು ಮಾಡುವಾಗ ನಾವು ಆ, ಸಬಿತಕ್ಕ ಹೇಳಿದಾಗೆ ನಾವು ಸ್ಟಾರ್ಟ್ ಮಾಡಿದ್ದೊಂದು ಮ್ಯಾರಥಾನ್ ಟ್ರಯಾಥ್ಲಾನ್ ಇಂದ ನಾವು ಶುರು ಮಾಡಿದ್ದೇವೆ. ಯಾಕೆ ನಾವು ಟ್ರಯಾಥ್ಲಾನ್ ಅಂತ ಸೆಲೆಕ್ಟ್ ಮಾಡಿದಂದ್ರೆ, ಆ, ಒಂದು ಮೂರು ವಾರದ ಮೊದಲು ಪ್ರಧಾನಮಂತ್ರಿ ಅವ್ರದ್ದೊಂದು ಮನ್ ಕಿ ಬಾತ್ ಅಲ್ಲಿ ಅವ್ರು ಹೇಳಿದ್ರು, आज हमारे देश में एंड्योरेंस गेम आयरन मैन और ओलंपिक डिस्टेंस ट्रायथलॉन, जिसपे ಸೈಕ್ಲಿಂಗ್, ರನ್ನಿಂಗ್, ಸ್ವಿಮ್ಮಿಂಗ್ ಇಂಥ ಮೂರು ಕ್ರೀಡೆಯನ್ನು ಮಾಡುವಂತ ಒಂದು ವಿಶೇಷವಾದಂತ ಒಂದು ಕ್ರೀಡಾ ಆ, ಪದ್ಧತಿ ನಡೀತಾ ಇದೆ ಅಂತ ಅವರು ಹೇಳಿದ್ರು. ಈ ಅವರು ಹೇಳಿದ ಉದ್ದೇಶ ಏನಂದ್ರೆ, ನಮ್ಮ ದೇಶದಲ್ಲಿ ಇಂಥ ಟ್ರಯಾಥ್ಲಾನ್ ಅಂತ ಒಂದು ವಿಶೇಷವಾದ ಒಂದು ಕ್ರೀಡೆ ಆದ್ರೆ ಪರದೇಶದಿಂದ, ಯಾಕಂದ್ರೆ ಇಲ್ಲಿ ಇಲ್ಲಿ ಮಂಗಳೂರಿನಲ್ಲಿ ಮೂರು ವರ್ಷದ ಮೊದಲು ನಾವು ಮೊದಲ ಟ್ರಯಾಥ್ಲಾನ್ ಮಾಡುವಾಗ ಇಲ್ಲಿ ಖಾಲಿ ಒಬ್ಬ ಟ್ರಯಾಥ್ಲೆಟ್ ಇದ್ದ, ನಮ್ಮ ಬದಿಯಲ್ಲಿ ಕೂತ್ಕೊಂಡ ಮಿಸ್ಟರ್ ಮೊಹಮ್ಮದ್, ಅರವತ್ತೈದು ವರ್ಷದವರು, ಅವರೊಬ್ರು ಇದ್ದದ್ದು. ಇವತ್ತು ನನಗೆ ತುಂಬಾ ಸಂತೋಷ ಆಗ್ತದೆ. ಈ ವರ್ಷದ ನಮ್ಮ ಇವೆಂಟ್ ಅಲ್ಲಿ ಹತ್ತು ವರ್ಷದಿಂದ ಹದಿನೈದು ವರ್ಷದ ನಲ್ವತ್ತು ಜನ ಮಕ್ಕಳು, ಹುಡುಗ ಹುಡುಗಿಯರು ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದು ನಾವು ನೀವು ಇಂಟ್ರೊಡ್ಯೂಸ್ ಮಾಡಿ it's a big big success. So ನನಗೆ ತುಂಬಾ ಹೆಮ್ಮೆ ಆಗ್ತದೆ, ಇವತ್ತು more than forty children of this region who could be the Olympians of tomorrow, ಅವ್ರು ನಮ್ಮ ದೇಶಕ್ಕೆ ಮೆಡಲ್ ತರುವಂತ ಒಂದು ಸಾಹಸ ಮಾಡಲಿಕ್ಕೆ ಸಾಧ್ಯ ಉಂಟು. ಸೊ ನಮ್ಮ ಟ್ರಯಾಥ್ಲಾನ್ ಬಗ್ಗೆ ನಾನು ಜಾಸ್ತಿ ವಿವರಣೆ ಕೊಡೋದಿಲ್ಲ, ರಿತೇಶ್ನವ್ರು ನಿಮಗೆ ಎಲ್ಲ ವಿವರಣೆ ಕೊಡ್ತಾರೆ. ಟ್ರಯಾಥ್ಲಾನ್ ಜೊತೆಗೆ ಮ್ಯಾರಥಾನ್ ಇದೆ, ಸೈಕ್ಲಿಂಗ್ ರೇಸ್ ಇದೆ, ಬೇರೆ various kinds of athletic events ಇದೆ. Along with that we have a ಆ, ಮತ್ತೊಂದು ತುಂಬಾ ಹೆಮ್ಮೆಯ ವಿಷಯ ಅಂದ್ರೆ ನಮ್ಮ ಈ ಮಂಗಳೂರು ಬೀಚ್ ಫೆಸ್ಟಿವಲ್ ಆಗುವಾಗ ಇದರ ಜೊತೆ ಸೇರ್ಲಿಕ್ಕೆ Federation Swimming Federation of India ಅವರು ಎರಡು ದಿವಸದ ಓಪನ್ ವಾಟರ್ ಸ್ವಿಮ್ಮಿಂಗ್ ಕಾಂಪಿಟಿಷನ್ ಅನ್ನು ನಮ್ಮ ಜೊತೆ ಸೇರಿ ಮಾಡ್ಕೊಳ್ತಾ ಇದ್ದಾರೆ. It is a national level open water swimming competition. So ಇದರಲ್ಲಿ ಸೆಲೆಕ್ಟ್ ಆದವರು ನ್ಯಾಷನಲ್ ಟೀಮಿಗೆ ಸೆಲೆಕ್ಟ್ ಆಗ್ತಾರೆ, ಅವರಿಗೆ ಸೆಂಟ್ರಲ್ ಗವರ್ಮೆಂಟ್ ಜಾಬ್ಸ್ ಎಲ್ಲ ಸಿಗ್ಲಿಕ್ಕೆ ಸಾಧ್ಯ ಉಂಟು. ಅದೇ ತರದಲ್ಲಿ Wrestling Federation of Karnataka, Mister Nithyanand Shetty ಅದರ ವಿವರಣೆ ಕೊಡ್ತಾರೆ. ಇದೊಂದು ಅವಕಾಶ, ಯಾಕಂದ್ರೆ state level competition, it is giving them an opportunity to become the national wrestlers who will be competing in the Asian Games or in the Olympics and other international events. ಅದರ ಜೊತೆ ನಾವು ಈ ಎಲ್ಲ event, you know this we call the Mangalore Beach Festival, it is been renamed as Allcargo, ಯಾಕಂದ್ರೆ our sponsors are Allcargo. It's called as Allcargo Mangalore Beach Festival, ಯಾಕಂದ್ರೆ ಅವ್ರ ಅವರಂತ ಒಂದು ಸ್ಪಾನ್ಸರ್ಸ್ ಸಿಕ್ಕಿದ ಕಾರಣ ನಮ್ಗೆ ಈ ಇವೆಂಟ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದೇ ತರದಲ್ಲಿ ಆಲ್ಕಾರ್ಗೋ ಅವರು ಇನ್ನೊಂದು ಇವೆಂಟ್ ಅನ್ನು ಸಪೋರ್ಟ್ ಮಾಡಿದ್ದಾರೆ, that is called as the Emerge Startup Conclave. ಈ ಎಮರ್ಜ್ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಅಂದ್ರೆ it's an it's a place, ಇಲ್ಲಿ ಎಲ್ಲಾ ಒಂದು ಇನೋವೇಷನ್ ಮಾಡುವಂತ ಸ್ಟಾರ್ಟ್ಅಪ್ ಕಂಪ್ನಿಯವರು. ಇವತ್ತು ತುಂಬಾ ಕಷ್ಟದ ವಿಷಯ ಏನಂದ್ರೆ, ಒಬ್ಬ ಯಂಗ್ಸ್ಟರ್ಸ್ ಸ್ಟಾರ್ಟ್ಅಪ್ ಕಂಪ್ನಿ ಪ್ರಾಡಕ್ಟ್ ಮಾಡ್ತಾರೆ, ಆ ಪ್ರಾಡಕ್ಟ್ ಅನ್ನು ಸ್ಕೇಲ್ ಅಪ್ ಮಾಡ್ಲಿಕ್ಕೆ ಅವರಿಗೆ ಫೈನಾನ್ಸ್ ಸಿಗೋದಿಲ್ಲ. ಬ್ಯಾಂಕ್ ಹತ್ರ ಹೋದ್ರೆ ಅವ್ರ ಬ್ಯಾಂಕ್ನವರು ಅದನ್ನು ಸ್ಕೇಲ್ ಅಪ್ ಮಾಡ್ಲಿಕ್ಕೆ ದುಡ್ಡು ಕೊಡೋದಿಲ್ಲ. ಇವತ್ತು ನಾವ್ ಏನ್ ಮಾಡ್ತಿದ್ದೇವೆ ಅಂದ್ರೆ, ಒಂದು ಸಾವಿರ ಅಂತ ಅಪ್ಲಿಕೇಶನ್ ಅನ್ನು ಫಿಲ್ಟರ್ ಮಾಡಿ ಅದರಲ್ಲಿ ಒಂದು ಮೂವತ್ತು ನಲ್ವತ್ತು ಇನೋವೇಟಿವ್ ಕಂಪ್ನೀಸ್ಗೆ ಅವರ ಪ್ರಾಡಕ್ಟ್ ಅನ್ನು ಡಿಸ್ಪ್ಲೇ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ತಿದ್ದೇವೆ. ಅದರ ಬಗ್ಗೆ ಜಾಸ್ತಿ ವಿವರಣೆ ಮಿಸ್ಟರ್ ಅರವಿಂದ್ ಈಗ ನಿಮ್ಗೆ ಹೇಳ್ತಾರೆ. It's a very very noble event where we are actually ನಾವು ಅವರನ್ನು ಹ್ಯಾಂಡ್ ಹೋಲ್ಡ್ ಮಾಡಿ ಅವರನ್ನೊಂದು ಸಣ್ಣ ಒಂದು ಹತ್ತು ಲಕ್ಷದ ವ್ಯವಹಾರದಿಂದ ಅವರನ್ನೊಂದು ಹತ್ತು ಕೋಟಿಗೆ ಹೇಗೆ ಕೊಂಡೋಗಬಹುದು ಅನ್ನೋ ಒಂದು ಯುನೋ ಮೆಥಡ್ ಅನ್ನು ನಾವು ಡೆವಲಪ್ ಮಾಡ್ತಾ ಇದ್ದೇವೆ. ಇದರ ಜೊತೆ ನಾವು art competition, science competition, I T quiz, you know dance competition, music, ಇದನ್ನೆಲ್ಲ ನಾವು ಮಾಡುದು ಯಾಕಂದ್ರೆ ನಮ್ಮ ನೆಕ್ಸ್ಟ್ ಜನರೇಷನ್ ಸ್ಟೂಡೆಂಟ್ಸ್ ಬಂದಲ್ಲಿ they should get inspired, motivated motivated so that you like I mean they can become I T professionals. ಇಲ್ಲಾಂದ್ರೆ ಅವರು ಸೈಂಟಿಸ್ಟ್, ವಿಜ್ಞಾನಿಗಳಾಗುವಂತ ಒಂದು ಅವಕಾಶ ಅವರಿಗೆ ಆ ಇನೋವೇಷನ್ ನೋಡುವಾಗ ಬರ್ತದೆ ಅಂತ ನಾವು ಅದನ್ನು ಇದರ ಜೊತೆ ಸೇರಿಸ್ಕೊಂಡಿದ್ದೇವೆ. So we are also adding, so this whole event of Mangalore Beach Festival, ಇದೊಂದು ಮುನ್ನೂರ ಅರವತ್ತು ಡಿಗ್ರಿ ಇದ್ದು ಫುಲ್ ಸರ್ಕಲ್ ಇವೆಂಟ್. ಇದರಲ್ಲಿ ಒಂದೇ ವಿಚಾರ ಏನಂದ್ರೆ, ಇದರಿಂದ ನಮ್ಮ ಸಮಾಜಕ್ಕೆ ಹೇಗೆ ಪ್ರಯೋಜನ ಆಗ್ಬಹುದು. ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳುದಿಲ್ಲ, ನಾಲ್ಕು ಮುಖ್ಯ ವಿಷಯ ನಿಮ್ಗೆ ಹೇಳ್ತೇನೆ. ಮೊದಲನೇ ವಿಷಯ, ಇದರ outcome is every the proceedings, ಇದರಿಂದ ಆಗುವಂತ ಒಂದೊಂದು ರೂಪಾಯಿ it will go for Tapasya to take care of those patients. ಯಾರ್ದು ಲಾಸ್ಟ್ ಇದ್ದ ಅವ್ರದ್ದೊಂದು ಮೂರು ನಾಲ್ಕು ವಾರ ಬದುಕ್ತಾರೆ, ಅವರನ್ನು ನೋಡೋದಕ್ಕೆ ಈ ದುಡ್ಡು ಹೋಗ್ತಿದೆ. This one of the very unique events. ದೇಶದಲ್ಲಿ ಎಷ್ಟೋ ಕ್ರೀಡಾ ಕ್ರೀಡೋತ್ಸವ ಆಗ್ತಾ ಇರ್ತದೆ, ಆದ್ರೆ ಈ ಒಂದು ಉದ್ದೇಶದಿಂದ ಮಾಡುವಂಥ ಕ್ರೀಡೋತ್ಸವ ಬಹಳ ಕಡಿಮೆ ಇರ್ತದೆ. So we are very proud that ಮಂಗಳೂರಲ್ಲಿ ಇಂಥ ಒಂದು ಪ್ಯಾಲಿಟಿವ್ ಕೇರ್ ಸೆಂಟರ್ ಆಗ್ತಾ ಉಂಟು, ಅದರಲ್ಲಿ ನಾವು ಭಾಗಿದಾರರಾಗಿದ್ದೇವೆ. ಎರಡನೇದು, ಈ ಇವೆಂಟ್ ಇಂದ ನಾವು ಇಪ್ಪತ್ತ ನಾಲ್ಕು ವರ್ಷ ಆಯ್ತು. ಇದರ ಮೊದಲೇದು ಪ್ರೆಸ್ ಮೀಟ್ ಅಲ್ಲಿ ಸಹ ನಾನು ಹೇಳಿದ್ದೆ, ನೀವು ಈಗ ಗೂಗಲ್ ಮಾಡಿ ಸಹ ನೋಡ್ಬಹುದು, ಇವತ್ತಿನ ತನಕ ಒಲಿಂಪಿಕ್ಸ್ ಅಲ್ಲಿ ಇಂಡಿಯಾದ್ದು ಯಾರು ಕಾಂಪೀಟ್ ಮಾಡಲಿಲ್ಲ. There is not even a single triathlete who has competed in Olympics. ಈ ಒಂದು ನಮ್ಮ ನಲ್ವತ್ತು ಮಕ್ಕಳನ್ನು ನಾವಿವಾಗ ಸೆಲೆಕ್ಟ್ ಮಾಡಿ ಅದರಲ್ಲಿ ವಿನ್ ಆಗುವಂತ ನಾಲ್ಕು ಮಕ್ಕಳನ್ನು ನಾವು we are going to groom them. This activity ನಾವು ಪ್ರತಿ ವರ್ಷ ಮಾಡುವವರು. We will beg borrow from borrow money from sponsors. ಈ ಮಕ್ಕಳನ್ನು ನಾವು ಖಂಡಿತವಾಗಿ ನಮ್ಮ ದೇಶದ ಮೊದಲು ಒಲಿಂಪಿಕ್ಸ್ ಆಗುವಾಗ ಮಂಗಳೂರಿಂದ, ಈ ರೀಜನ್ ಇಂದ there will be an Olympian. ಯಾಕಂದ್ರೆ ನಮ್ಗೆ ನಮ್ಗೆ ಗೊತ್ತಿರುವಂತ ಕೆಲವೇ ನಮ್ಮ ಹೆಸರು ಇರುವುದು. ವಂದನಾ ರಾವ್ ಅವರೊಬ್ರು ಒಲಿಂಪಿಯನ್ ಆಗಿದ್ರು ಮಂಗಳೂರಿಂದ. I believe there are not many Olympians who have represented India in athletics from this region. ಮೂರನೇ ವಿಷಯ ಅಂದ್ರೆ we are building and great opportunity. ನಾನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇವತ್ತು ಇಂಗ್ಲೆಂಡ್ ಇರಲಿ, ಅಮೆರಿಕ ಇರಲಿ, ಇಲ್ಲಿ medical procedures or dental procedures, ಒಂದು ಹಲ್ಲಿದ್ದು ಇಂಪ್ಲಾಂಟ್ ಮಾಡಬೇಕಾದ್ರೆ ಅಲ್ಲಿ ಮೂರು ಲಕ್ಷದಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗ್ತದೆ. ನಮ್ಮ ಈ ರೀಜನ್ ಅಲ್ಲಿ ಎಷ್ಟು ಡೆಂಟಲ್ ಕಾಲೇಜಸ್ ಉಂಟು, ಡೆಂಟಲ್ ಹಾಸ್ಪಿಟಲ್ಸ್ ಉಂಟು, ಮೆಡಿಕಲ್ ಹಾಸ್ಪಿಟಲ್ಸ್ ಉಂಟು. ಅವರೆಲ್ಲ ನಮ್ಮ ಈ ಟ್ರಯಾಥ್ಲಾನ್ನ ಮುಖಾಂತರ, because ಒಂದು ಪದ್ಧತಿ ಇರ್ತದೆ, ಪ್ರತಿಯೊಬ್ಬ ಫಾರಿನರ್ಸ್ ಆ ಒಂದು ವರ್ಷಕ್ಕೆ ಒಮ್ಮೆ ಒಂದು ಫಾರಿನ್ ಟೂರ್ ಮಾಡ್ತಾನೆ. ಅವ್ರು ಟೂರ್ ಮಾಡುವಾಗಲೂ ಅವರು ಜನವರಿಯಲ್ಲಿ ಅವರು ಸೆಲೆಕ್ಟ್ ಮಾಡ್ತಾರೆ ನಾವೆಲ್ಲೆಲ್ಲಿ ಹೋಗ್ಬೇಕಂತ. ಅಲ್ಲಿ ಸೆಲೆಕ್ಷನ್ ಮಾಡುವಾಗ they will say that okay, ನಮ್ಗೆ ಒಂದು ಇಂಪ್ಲಾಂಟ್ ಮಾಡ್ಲಿಕ್ಕೆ, ಯಾಕಂದ್ರೆ ಅಲ್ಲಿ ಫ್ರೀ ಸರ್ವಿಸ್ ಸಿಗ್ಬೇಕಾದ್ರೆ ನಾಲ್ಕು ನಾಲ್ಕು ವರ್ಷ ಕಾಯ್ಬೇಕು. So when they see that ಇಲ್ಲ there is a place where we can go and participate, ನಾವು ಒಂದು ಪಾರ್ಟಿಸಿಪೇಟ್ ಮಾಡ್ಬೋದು, ಅಲ್ಲಿಂದ ಮತ್ತೆ ನಮ್ಮ ಮೆಡಿಕಲ್ ಪ್ರೊಸೀಜರ್ಸ್ ಮಾಡಿ ಬರ್ಬೋದು ಅಂತ we can really promote this this event so that we can benefit, ನಮ್ಮ ಸೊಸೈಟಿಗೆ ಬೆನಿಫಿಟ್ ಆಗುವಂತ ಇದರಲ್ಲಿ ಅವಕಾಶ ಉಂಟು. ಸೊ ನಿಮ್ಮ ಮಾಧ್ಯಮದ ಮುಖಾಂತರ, ಯಾಕಂದ್ರೆ ಇವತ್ತು ಇಲ್ಲಿ ಎಷ್ಟು ಮೆಡಿಕಲ್ ಕಾಲೇಜ್ ಉಂಟು, ಡೆಂಟಲ್ ಕಾಲೇಜ್, ಹಾಸ್ಪಿಟಲ್ಸ್ ಉಂಟು, ಅವರಿಗೆ ಗೊತ್ತಿಲ್ಲ ಇದರಿಂದ ಆಗೋ ಅವರಿಗೆ ಆಗುವ ಪ್ರಯೋಜನ. ನಿಮ್ಮ ಮಾಧ್ಯಮದ ಮುಖಾರ ಮುಖಾಂತರ ಅವರಿಗೆ ತಿಳಿಬೇಕು, ಯಾಕಂದ್ರೆ ಇದರಲ್ಲಿ ಅವರು ಕಾಂಟ್ರಿಬ್ಯೂಟ್ ಮಾಡಿ ಸಪೋರ್ಟ್ ಮಾಡಿದ್ರೆ ಅವರಿಗೆ ಬೆನಿಫಿಟ್ ಆಗ್ತದೆ. ಇವತ್ತು ಮೂರು ವರ್ಷ ಆಯ್ತು ನಾವು ಮಾಡಿ, this is the fourth event. ನಾವು ತಣ್ಣೀರ್ ಬಾವಿದ್ದು ಹೋಮ್ ಸ್ಟೇ ಅವರಿಗೆ ಗೊತ್ತೇ ಇರಲಿಲ್ಲ. ನಾವು ಅವರನ್ನು ಎಜುಕೇಟ್ ಮಾಡಿ ಪ್ರತಿಯೊಂದು ಮನೆಯಲ್ಲಿ ನಾವು ಅವರಿಗೆ ಹೇಳಿದ್ದೆವು, ನಿಮ್ದು ಒಂದೊಂದು ಕೋಣೆಯನ್ನು ನೀವು ಇಡೀ ಟೂರಿಸ್ಟ್ ಬಂದವರಿಗೆ ಕೊಡಿ ಅಂತ. ನಮ್ಮ ಮುಖಾಂತರ ಮೂರ್ ಮೂರು ದಿವಸದ ಪ್ರೋಗ್ರಾಮ್ ಅಲ್ಲಿ ನಾವು ಒಂಬೈನೂರು ಡೇ ನೈಟ್ಸ್ ನಾವಲ್ಲಿ ಬುಕ್ ಮಾಡಿದ್ದೇವೆ. ಈ ವರ್ಷ ಸರ್ ನಾವು for the three days we have book more than about three hundred to four hundred room night so far. So ಇದರಲ್ಲಿ ಕ್ರೀಡೆ, youth, at the same time the ecosystem, ಎಲ್ಲರಿಗೆ ಸಹ ಪ್ರಯೋಜನ ಆಗುವಂಥ ಒಂದು ಒಂದು ಇವೆಂಟನ್ನು ನಾವು ಈ ಬೀಚ್ ಫೆಸ್ಟಿವಲ್ ಅಲ್ಲಿ ಮಾಡ್ತೇವೆ. ಹೌದು, ಇದರಲ್ಲಿ ಎಲ್ಲ ಎಂಜಾಯ್ಮೆಂಟ್ ಉಂಟು, ಜಾಯ್ ಉಂಟು, ಲೈಕ್ I mean games ಉಂಟು, ಸರ್ಫಿಂಗ್ ಟ್ರೈನಿಂಗ್ ಆಗ್ತದೆ, ಎಲ್ಲ ಥರದ್ದು ಏನೋ ವಿವಿಧಮಯದ್ದು ಒಂದು ಆಪರ್ಚುನಿಟಿ ಪ್ರತಿಯೊಂದು ಮಗುವಿಂದ ಹಿಡ್ಕೊಂಡು, ಸಣ್ಣ ಸ್ಟೂಡೆಂಟಿಂದ ಹಿಡ್ಕೊಂಡು ಈವನ್ ಫಾರ್ the elders ಅದರಲ್ಲಿ ಒಂದು ಆಪರ್ಚುನಿಟಿ ಉಂಟು. So I request each and every one, to you know write so much about this event and the benefits. ಇದರಿಂದ ಆಗುವಂಥ ಪ್ರಯೋಜನವನ್ನು ಎಲ್ಲರಿಗೆ ಸಹ ಒಂದು ತಿಳಿಸ್ಬೇಕಂತ ನಾನು ನಿಮ್ಮ ಹತ್ರ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. I will finish my talk from here and I look forward to you people. ನಿಮ್ಮನ್ನು ನಾವು ಬರುವಂಥ ಒಂಬತ್ತು, ಹತ್ತು, ಹನ್ನೊಂದಕ್ಕೆ ನೀವೆಲ್ಲ ಬಂದು ಈ ಇವೆಂಟನ್ನು ನೀವು ಕವರ್ ಮಾಡಿ, ಇದರಿಂದ ಆಗುವಂಥ ಇನ್ಫಾರ್ಮೇಷನ್ ಅನ್ನು ದೇಶ ದೇಶಕ್ಕೆ ರೀಚ್ ಆಗುವಂಥ ಮಾಡೋ ಶಕ್ತಿ ಖಾಲಿ ನಿಮ್ಮ ಹತ್ರ ಇರೋದು. So that is my last request. Thank you so much. Yeah, I hand it over to Mister Ritesh. ಅವ್ರು ನಿಮಗೆ ಟ್ರಯಾಥ್ಲಾನ್ ಬಗ್ಗೆ ಹೇಳ್ತಾರೆ.
ಒಂದು ನಿಮಿಷ. ಇದು ಇದಕ್ಕೆ ನಮಗೆ ದೊಡ್ಡ ಸ್ಪಾನ್ಸರ್ಸ್ ಸ್ಪಾನ್ಸರರ್ ಆಗಿ ಬಂದಿರುವವರು ಆಲ್ಕಾರ್ಗೋ ಮುಂಬೈ. ಅವರನ್ನು ನಾವು ಮೊದಲಿಗೆ ಇಲ್ಲಿ ನೆನೆಸ್ಬೇಕು. ಶಶಿ ಕಿರಣ್ ಶೆಟ್ಟಿ ಅವರು, ಅವರ ಒಂದು ಸಹಾಯದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುಕೂಲ ಆಗ್ತಾ ಉಂಟು. So that thank you Shashi Kiran ಅಣ್ಣ, ಅವರಿಗೆ ಸಹ ಇದು ರೀಚ್ ಆಗಲಿ ನಮ್ದು ಪ್ರೆಸ್ ಮೀಟ್.
ನಮ್ಮ
Short and sweet ಆಗ್ತಾರೆ.
ಸ್ವೀಟಾಗಿ ಮಾತಾಡ್ತೇನೆ. ಏನು ಸಮರಿ ಅಂತ, ನಮ್ಮ ಮಂಗಳೂರು ಬೀಚ್ ಫೆಸ್ಟಿವಲ್ ಅಂಗವಾಗಿ ಕ್ರೀಡೋತ್ಸವ ಕ್ರೀಡೋತ್ಸವ ಹತ್ತು ಮತ್ತು ಹನ್ನೊಂದಕ್ಕೆ ಎರಡು ದಿವಸದಲ್ಲಿ ನಡೆಯ ನಡೆಯಲಿದೆ. Tenth of January two thousand twenty six morning six o'clock to ten o'clock duathlon ಮತ್ತು ಸೈಕ್ಲಿಂಗ್ ಇವೆಂಟ್ ನಡೀಲಿಕ್ಕಿದೆ. ಅದು ಕೆ ಎಸ್ ಎಲ್ ಜಂಕ್ಷನ್ ಇಂದ ಎಂ ಎಸ್ ಝೆಡ್ ಗೇಟ್ನವರೆಗೆ. ಇದರಲ್ಲಿ ದೇಶ ವಿದೇಶದಿಂದ ಸುಮಾರು ಐದೂವರೆ ಸಾವಿರ ಜನ ಬರ್ಲಿಕ್ಕಿದ್ದಾರೆ. ಬೀಚ್ನ ಒಟ್ಟಿಗೆ ನಾವು ಆ ಕ್ರೀಡೋತ್ಸವವನ್ನು ಒಟ್ಟಿಗೆ ನಾವು ಸೆಲೆಬ್ರೇಟ್ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಏಜ್ ಮಿತಿ ಇಲ್ಲ, ಅಂದ್ರೆ ಎರಡು ವರ್ಷ ಅವರು ಸಹ ಪಾರ್ಟಿಸಿಪೇಟ್ ಮಾಡ್ಬೋದು ವಾಕಥಾನ್ನಲ್ಲಿ. ಇಲ್ಲಿ seventy five eighty pers age ಗ್ರೂಪ್ನಲ್ಲಿ participate ಮಾಡ್ಬೋದು. ವಾಕಥಾನ್ ಇದೆ, ಫೈವ್ ಕಿಲೋಮೀಟರ್ ರನ್ ಇದೆ, ಟೆನ್ ಕಿಲೋಮೀಟರ್ ರನ್ ಇದೆ, twenty one kilometre half marathon ಇದೆ, ಫೋರ್ಟಿ ಟೂ ಕಿಲೋಮೀಟರ್ ಅಂದ್ರೆ full marathon forty two kilometre run ಮಾಡಲಿಕ್ಕೆ ಇದು ಇದರಲ್ಲಿ ಕ್ಯಾಟಗರಿ ಇದೆ. ಹಾಗೆ ನಮ್ಮ ಫ್ಲಾಗ್ಶಿಪ್ ಇವೆಂಟ್ ಟ್ರಯಾಥ್ಲಾನ್ ಅಂದ್ರೆ ಮೂರು ಸ್ವಿಮ್ಮಿಂಗ್, ಸೈಕ್ಲಿಂಗ್ ಮತ್ತೆ ರನ್ನಿಂಗ್, ಅದು ಒಲಿಂಪಿಕ್ ಡಿಸ್ಟೆನ್ಸ್. ಒಲಿಂಪಿಕ್ ಡಿಸ್ಟೆನ್ಸ್ ಅಂದ್ರೆ one one point five kilometre swimming, forty kilometre of cycling and ten kilometre of running. ಈ ಇವೆಂಟ್ ಅನ್ನು ನಾವು ತಣ್ಣೀರ್ಬಾವಿ ಬೀಚಿನಲ್ಲಿ ಲೆವೆಂತ್ ಹನ್ನೊಂದು ಫೆಬ್ರವರಿ ಜನವರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಸಂಡೇ ನಾಲ್ಕು ಫೋರ್ ಫಿಫ್ಟೀನ್ನಿಂದ ಲೆವೆನ್ ತರ್ಟಿವರೆಗೆ ನಾವು ಇದರಲ್ಲಿ complete one one by one ಈ ಇವೆಂಟ್ ಅನ್ನು ಕಂಡಕ್ಟ್ ಮಾಡಲಿಕ್ಕೆ ಇದ್ದೇವೆ.
ಬೆಳಿಗ್ಗೆ ಬೆಳಿಗ್ಗೆ early morning four o'clock.
ಬೆಳಿಗ್ಗೆ four o'clock four fifteen first flag off. So ಇದರಲ್ಲಿ ಫಸ್ಟ್ ಫ್ಲಾಗ್ ಆಫ್ ನಾವು ಫುಲ್ ಮ್ಯಾರಥಾನ್ ಮಾಡ್ತಿದ್ದೇವೆ, ನಂತರ ಹಾಫ್ ಮ್ಯಾರಥಾನ್ ಮಾಡ್ತಿದ್ದೇವೆ. ಸ್ವಿಮ್ಮಿಂಗ್ ಇದೆ, ಇಲ್ಲಿ ಸೈಕ್ಲಿಂಗ್ ಇದೆ. ಸೊ ನಾವು ಬಂದು ಅದರೊಂದು ತುಂಬ ಎಲ್ಲ ಎಲ್ಲ swimmer, runner, best runner, best swimmer ಎಲ್ಲ ಅದು ತಣ್ಣೀರ್ ಬೀಚ್ಗೆ ಬಂದು ಪರ್ಫಾರ್ಮೆನ್ಸ್ ಮಾಡಲಿಕ್ಕಿದ್ದಾರೆ. ಸೊ ಇದಕ್ಕೆ ನಮ್ಮ ಮಂಗಳೂರು ಮತ್ತೆ ನಮ್ಮ ಗ್ರಾಮದವರು ತುಂಬಾ ಸಹಕಾರ ಮಾಡ್ತಿದ್ದಾರೆ. ಅಲ್ಲಿ ಬಂದು ಚಿಯರ್ ಮಾಡಬೇಕು, ನಮಗೆ ನಮಗೆ ಪ್ರೋತ್ಸಾಹ ಮಾಡಬೇಕು. ಆವಾಗ ಅವರ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಹೋಗ್ತದೆ. ನಾನು ಅದನ್ನು ವಿನಂತಿ ವಿನಂತಿ ಮಾಡ್ತೇನೆ ಮಾಧ್ಯಮ ಮುಖಾಂತರ. ಮತ್ತೆ ನಮ್ಮ ನನಗೆ ನಮಗೆ ಪರ್ಸನಲಿ ನಾವು ಅಥಾರಿಟಿಯಿಂದ ನಮಗೆ ಸಪೋರ್ಟ್ ಬೇಕು. ಸಪೋರ್ಟ್ ಇಲ್ಲದ್ರೆ ನಾವು ಅದು ರೋಡ್ ಯೂಸ್ ಮಾಡ್ಲಿಕ್ಕೆ ಉಂಟು, ಅಂದ್ರೆ ಫಾಸ್ಟ್ ಹೋಗ್ತಾರೆ ಸೈಕ್ಲಿಂಗ್ ಅವರು, ಅವರ ಸೇಫ್ಟಿ ಮತ್ತೆ ಸೇಫ್ಟಿ ಮತ್ತೆ ಅವರಿಗೆ ಆ ಫಾಸ್ಟ್ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಆ ಅದು ಅದು ಅಪರ್ಚುನಿಟಿ ಕೊಡ್ಬೇಕು ನಮಗೆ. ಅದಂತೂ ಕೇಳಿ ನಾವು ವಿನಂತಿಸ್ತೇನೆ. ನಮಸ್ಕಾರ.
Completely free ಇದೆ. We are not charging any money for the children who are participating. Our whole intention is to create, nurture upcoming uh, triathletes to part, uh, to represent India within the next five to seven years. Over to you.
Thank you ಸಬಿತಕ್ಕ. ಬಂದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಶುಭ ಮುಂಜಾನೆ. ಆ, ವಿಶೇಷವಾದ ದಿನ ಮಂಗಳೂರಿಗೆ. ನಮ್ಮ ತಪಸ್ಯ ಫೌಂಡೇಶನ್ ಇವರು ಆಯೋಜಿಸುತ್ತಿರುವ ಈ ಒಂದು ಬೀಚ್ ಫೆಸ್ಟಿವಲ್, ಅದರ ಜೊತೆಗೆ ಟ್ರಯತ್ಲಾನ್, ಅದರ ಜೊತೆಗೆ ನಮ್ಮ ಕುಸ್ತಿ, ಹೀಗೆ ಹಲವು ಆ, ಕ್ರೀಡಾ ಕಾರ್ಯಕ್ರಮಗಳು. ನಾನು ನಮ್ಮ ಕುಸ್ತಿಯ ವಿಷಯ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಬಹಳ ಸಂತೋಷ ಸಬಿತಕ್ಕ, ಇವರ ತಪಸ್ಯ ಫೌಂಡೇಶನ್ ಜೊತೆ ನಮ್ಮನ್ನು ಬರಮಾಡಿಕೊಂಡು ನಮಗೆ ಇವರ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮ ಅಂದ್ರೆ ಇವರು ಮಾಡುವಂತ ಆ ಫೌಂಡೇಶನ್ ನಿಮ್ಗೆ ಗೊತ್ತಿರ್ಬೋದು, ಮುಂಚೆ ನಮಗಿಂತ ಮುಂಚೆ ಹೇಳಿರ್ಬೋದು, ಒಂದು ನಿಮಿಷ ತಗೋತೀನಿ. ಆ ಫೌಂಡೇಶನ್ ಮಾಡುವಂತ ಆ ಒಂದು ಸೇವೆ, ಆ ಕ್ಯಾನ್ಸರ್ ನಾಳೆ ಯಾರಿಗೂ ಆ ಅಗತ್ಯ ಬರ್ತದಂತ ಗೊತ್ತಿಲ್ಲ, ನಾವು ನೀವು ಯಾರು ಬರ್ಬೋದು ಅಂತ ಧರ್ಮಾರ್ಥವಾಗಿ ಮಾಡುವಂತ ಒಂದು ಸೇವೆ. ಮಂಗಳೂರಲ್ಲಿ ಹಾಸ್ಪಿಟಲ್ ಹಾಕೊಂತೀವಿ, ಅಷ್ಟು ದೊಡ್ಡ ಹಾಸ್ಪಿಟಲ್ಗೆ ಧೈರ್ಯ ಬರಲ್ಲ ಅಂತ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಕ್ಕೆ ಈ lady Sabita Shetty has taken that. It's a great privilege to have and starting that thing. ಈಗ ಅವರು ಹೇಳಿದ ಮಾತಿಗೆ ಏನಾಯ್ತಂದ್ರೆ, she spoke to our president. ಅದರಿಂದ ಸಂತೋಷದ ಸುದ್ದಿ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಕುಸ್ತಿ ಅಸೋಸಿಯೇಷನ್ ಹಾಗೆ ನಮ್ಮ ಆಲ್ ಇಂಡಿಯಾ ಇದು ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾ ಇದರ ಜಂಟಿ ಕಾರ್ಯದರ್ಶಿ ಮತ್ತು ಕರ್ನಾಟಕ ರೆಸ್ಲಿಂಗ್ ಅಸೋಸಿಯೇಷನ್ ನ ಪ್ರೆಸಿಡೆಂಟ್ ಆಗಿರುವ ನಮ್ಮವರೇ ಆದ ನಮ್ಮ ಊರಿನ ಬಿ ಗುಣರಂಜನ್ ಶೆಟ್ಟಿ ಅವರ ಜೊತೆ ಸಹಕಾರದೊಂದಿಗೆ ಈಗ ಅವರ ಪರವಾಗಿ ಅವರು even all South India beach wrestling sorry wrestling association vice president ಕೂಡ ಆಗಿರ್ತಾರೆ and he is also holding the post of All India Beach, is the chairman of All India Beach Wrestling. ನಿಮ್ಗೆ ಎಲ್ರಿಗೂ I will be sharing with the copy of my sport. ಇವರು ತಪಸ್ಸಿದ ಜೊತೆ ಜೊತೆಗೂಡಿ ನಾವು ಕೈಜೋಡಿಸಿ ನಾವು ಆಯೋಜಿಸ್ತಿರುವ ಒಂದು ಸ್ಪರ್ಧೆ ಕುಸ್ತಿ. ಇಂಡಿಯಾದಲ್ಲಿ ಕುಸ್ತಿ ನಡೀತಾ ಇತ್ತು, ಗ್ರೀಕೋ ರೋಮನ್ ಫ್ರೀ ಸ್ಟೈಲ್ ಎಲ್ಲ ತರದ ಕುಸ್ತಿ ನಡೀತಿತ್ತು. ಬೀಚ್ ರೆಸ್ಲಿಂಗ್ಗೆ ಯಾವತ್ತೂ ದೊಡ್ಡ ಪುಷ್ ಇರಲಿಲ್ಲ. ರೀಸನ್, ಎವ್ರಿ ಟೈಮ್ ನಮ್ಮ All India president they were from north, ನಮ್ಗೆ ದೊಡ್ಡ ಅವಕಾಶ ಸಿಗ್ತಿರ್ಲಿಲ್ಲ. ಈ ನಮ್ಮ ಪ್ರೆಸಿಡೆಂಟ್ ಈ ಸಲ ಮನಸ್ಸು ಮಾಡಿ ಸಬಿತಕ್ಕನ ತಪಸ್ಸಿನೊಂದಿಗೆ ಸೇರಿ ಅಲ್ಲೊಂದು ನೋಡಿ, ನಮಗೂ ಒಂದು ಪ್ರಿವಿಲೇಜ್ ಅದು. ನಾವು ಮಂಗಳೂರಲ್ಲಿ ಫಸ್ಟ್ ಟೈಮ್ ದೊಡ್ಡ ಇದರಲ್ಲಿ ಆಯೋಜಿಸಿದ್ದೇವೆ. ಈಗ Wrestling Federation of India and K W A is organizing the state level championship where ಇಪ್ಪತ್ತೆಂಟು category, out of which under fifteen, under seventeen and senior, total ಇಪ್ಪತ್ತೆಂಟು ಕ್ಯಾಟಗರಿ ಕುಸ್ತಿ ನಡೆಯಕ್ಕಿದೆ ninth and tenth of this month. ಈ ಕ್ಯಾಟಗರಿಯಲ್ಲಿ ಇನ್ನೊಂದು ವಿಶೇಷ ಅಂದ್ರೆ all the gold medal winners will be directly going or selected for the national championship. National championship ನಮ್ಮ ಬೀಚ್ ರೆಸ್ಲಿಂಗ್ ಬಹಳ ಬೇಗ ಇಂಡಿಯಾದಲ್ಲಿ ಬರುವ ತಿಂಗಳು ಇಲ್ಲದ್ರೆ ನೆಕ್ಸ್ಟ್ ಮಂತ್ ಆಯೋಜಿಸುವ ಕಾರ್ಯಕ್ರಮ ಇದೆ, ಅದು ಕೂಡ ನಾವು ಬಂದು ತಿಳಿಸ್ತೇವೆ. ಫಸ್ಟ್ ಟೈಮ್ ಇಂಥ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಇದ್ದೇವೆ. ಮಾತ್ರ ಈ ಒಂದು ಕಾರ್ಯಕ್ರಮ ನಾವು ಮಂಗಳೂರಲ್ಲಿ ನಡೆಸಿಕೊಡ್ತಾ ಇರುವ ಕುಸ್ತಿ ಇದು ಒಂದು ಗ್ರಾಮೀಣ ಕ್ರೀಡೆ. ಇದು ನಮ್ಮಂತ ಈ ಗ್ರಾಮೀಣ ಮಕ್ಕಳಿಗೆ ಕೊಡುವಂತ ಉತ್ಸಾಹ, ಅವರಿಗೆ ಕೊಡುವ ಒಂದು ಪ್ರೋತ್ಸಾಹ, ಅವರ ಅದರ ಜೊತೆಗೆ ನಾವು ಅವರಿಗೆ ಒಂದು ಮನಸ್ಸಿಗೆ ಕೊಡುವ ಧೈರ್ಯ, ಇದು ನಾವು ಬೆಳೆಸಿದ್ರೇನೆ ಪ್ರೋತ್ಸಾಹ ಕೊಡ್ಲಿಕ್ಕೆ ತಪಸ್ಸಿನೊಂದಿಗೆ ಕೈ ಜೋಡಿಸಿದ್ದೇವೆ. ಅದರ ಒಟ್ಟಿಗೆ ವಿಶೇಷ ಅಂದರೆ ನಮ್ಮ ತಪಸ್ಯ ಇವರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರು ಹೇಳಿದ ಹಾಗೆ ಎಲ್ಲ ಕಾರ್ಯಕ್ರಮ, ಈ ಬೀಚ್ ಫೆಸ್ಟಿವಲ್ ಒಂದು ಉತ್ಸವ, ಈ ಉತ್ಸವ ಜೊತೆ ಇಷ್ಟು ದೊಡ್ಡದಾಗಿ ನೀವು ನಮ್ಗೆ ಪ್ರೋತ್ಸಾಹ ಕೊಡ್ತೀರಾ, ಅದನ್ನು ಮುಂದೆ ಕರ್ಕೊಂಡು ಹೋಗೋದು, ನಮ್ಗೆ ಸಹಯೋಗ ಕೊಟ್ಟು ಮುಂದೆ ಇದು ನಡೆಸುವುದು ನಿಮ್ಮ ಒಂದು ಏನಂತ ರೆಸ್ಪಾನ್ಸಿಬಿಲಿಟಿ ಕೂಡ ಬರುತ್ತೆ. ನನ್ನನ್ನ ಬಹಳ ಇದು ಹೇಳಿದ್ರು, ಇದೊಂದು ಕ್ರೀಡೆ ಮಂಗಳೂರನ್ನೇ ಒಂದು ಉತ್ತುಂಗಕ್ಕೆ ಕರ್ಕೊಂಡು ಹೋಗುವ ಒಂದು ಪರಿಸ್ಥಿತಿ. ಟ್ರಯಾಥ್ಲಾನ್ ಮಾಡಕ್ಕೆ ಯಾರಿಗೂ ಧೈರ್ಯ ಬರಲ್ಲ, it's international game. ಅದರ ಜೊತೆಗೆ ಇನ್ನೊಂದು ಹೇಳಲಿಕ್ಕೆ ಇರ್ತೇನೆ, ನಮ್ಮ ಇಂಡಿಯಾದಿಂದ ಟ್ವೆಂಟಿ ಫೈವ್ ಅಲ್ಲಿ ಏಷ್ಯನ್ ಯೂತ್ ಫೆಸ್ಟ್ ಗೇಮ್ಸ್ ಆಯ್ತು ಬ್ಯಾರಿನಲ್ಲಿ. ಅದರಲ್ಲಿ ಬೀಚ್ ರೆಸ್ಲಿಂಗ್ ಅಲ್ಲಿ ಫಸ್ಟ್ ಟೈಮ್ ನಾವು ನಮ್ಮ ಹತ್ರ ಮೂರು gold and three silver was taken by our Indian sports persons. This is some achievement, it's a breakthrough. We are ಅವ್ರು ಹೇಳಿದಾಗೆ ಎಲ್ಲಿಂದಾದ್ರೂ ಸ್ಟಾರ್ಟ್ ಮಾಡಬೇಕು. ಇದು ಸ್ಟಾರ್ಟ್ ಆಗಿದ್ದು ನಮ್ಮ ಕರ್ನಾಟಕ ರೆಸ್ಲಿಂಗ್ ಅಸೋಸಿಯೇಷನ್ ಮತ್ತು ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾದ ಜಾಯಿಂಟ್ ಸೆಕ್ರೆಟರಿ, ನಮ್ಮ ಪ್ರೆಸಿಡೆಂಟ್, ನಮ್ಮ ಪ್ರೊಫೆಸರ್ ಒಟ್ಟಿಗೆ ಜಾಯಿನ್ ಆಗಿ ನಾವಿಲ್ಲಿ ಮಾಡಿದಂತ ಇಂಡಿಯಾದಲ್ಲಿ ಆಗ್ತಾ ಇರ್ಲಿಲ್ಲ. ನಮ್ಗೆ ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗ್ ಇಂದ ಬಹಳ ಪ್ರೆಷರ್ ಬರ್ತಾ ಇತ್ತು. ಇವಾಗ we have move forward. ಇನ್ನು ಇದೊಂದು ಈ ಒಂದು ಕ್ರೀಡೆ ತಪ್ಪದೆ ನಡೆಯಕ್ಕುಂಟು. ಇಡೀ ಇಂಡಿಯಾದಲ್ಲಿ ಅಲ್ಲ, ಇಲ್ಲಿ ಕರ್ನಾಟಕದಲ್ಲಿ ನಡೆಯುತ್ತೆ, ಇಂಡಿಯಾದಲ್ಲಿ ಕೂಡ ಕರ್ಕೊಂಡು ಹೋಗ್ತೀವಿ ನಾವು ಎಲ್ಲ ಕಡೆ. As a vice chairman of Karnataka Beach Wrestling Karnataka ನಾನು ವೈಸ್ ಚೇರ್ಮನ್ ಆಗಿದ್ದೇನೆ. ನಾನು ಇಲ್ಲಿ ಇವ್ರ ಜೊತೆ ಸಹಾಯದಿಂದ ಮಾಡ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದ ಇಷ್ಟು ಆರಾಮಾಗಿ ಕೇಳಿದ್ದಕ್ಕೆ. ಮತ್ತೆ ನಿಮ್ಮ ಪ್ರೋತ್ಸಾಹ ಕೊಡಬೇಕು, ನಮ್ಮನ್ನು ಇನ್ನೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಂಡು ನಿಮ್ಮ ಹತ್ರ ಬೀಳ್ಕೊಡುಗೆ ಕೇಳ್ತೇನೆ. Thank you.
So over to Arvind.
Over to Aravind.
ನಮಸ್ಕಾರ. ಆಲ್ಗಾರ್ಗೋ ಎಮರ್ಜ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಂತ ಅದರ ಹೆಸರಾಗಿದೆ. ಇದು ನವೀನ ಆಲೋಚನೆಗಳು, ಸ್ಟಾರ್ಟ್ಅಪ್ಸ್ ಮತ್ತು ಉದ್ಯಮಶೀಲತೆಯನ್ನು ಸಾರ್ವಜನಿಕ ವೇದಿಕೆ ಮತ್ತು ಆ, ವಿಶಿಷ್ಟ ಪ್ರಯತ್ನವಾಗಿದೆ. ಯುವ ಉದ್ಯಮಿಗಳು, ಸ್ಟಾರ್ಟ್ಅಪ್ ಸ್ಥಾಪಕರು, venture capitalist, angel investors, industry ಮತ್ತು ಅಕಾಡೆಮಿಯಾ ಇದನ್ನ ನಡುವೆ ನೇರ ಸಂವಾದ ಮತ್ತು ಸಹಕಾರವನ್ನು ಎಮರ್ಜ್ ಅವಕಾಶ ಕಲ್ಪಿಸುತ್ತದೆ. ಇಲ್ಲಿ ಈ ವರ್ಷದ ವಿಶೇಷ ಏನಂದರೆ ಕ್ರೆಡೈ ಬಿಲ್ಡ್ ಸ್ಮಾರ್ಟ್ ಇನ್ನೋವೇಷನ್ ಚಾಲೆಂಜ್. ಇದು ಒಂದು ಸ್ಟಾರ್ಟ್ಅಪ್ ಇನ್ನೋವೇಷನ್ ಚಾಲೆಂಜ್ ಆಗಿತ್ತು. ಅದರ ಆ, ಕೊನೆಯ ಹಂತ ಎಮರ್ಜ್ ಅಲ್ಲಿ ನಡೆಯಲಿಕ್ಕಿದೆ. ಇದು ಆ, ಮಂಗಳೂರಿನ ಕ್ರೆಡೈ ಆ, ಆ, ಅಧ್ಯಾಯ ಇದನ್ನ ಇದರದ್ದು ರೆಸ್ಪಾನ್ಸಿಬಿಲಿಟಿ ತಗೊಂಡಿದೆ. ಅದಾಗೆ venture capitalist investment fund, that is Accelerate Emerge Silicon Beach Shark Tank, ಇದು ಕೂಡ ನಡೆಯಲಿಕ್ಕಿದೆ ಹನ್ನೊಂದನೇ ತಾರೀಕಿಗೆ. ಸೊ ಎಮರ್ಜ್ ಪ್ರತಿದಿನ ಸಂಜೆ ಐದರಿಂದ ಹತ್ತು ಗಂಟೆಯವರೆಗೆ ನಡೆಯಲಿಕ್ಕಿದೆ. ಇದರಲ್ಲಿ ಹೊಸ ಆಲೋಚನೆಗಳು ಉದ್ಯಮಿಗಳಿಗೆ ರೂಪಿಸಲು ಉದ್ಯಮಿಗಳಿಗಾಗಿ ಆ, ಅಗತ್ಯವಾದ ದೃಷ್ಟಿ, ಸಂಪರ್ಕ ಮತ್ತು ವೇದಿಕೆಯನ್ನು ಎಮರ್ಜ್ ಒದಗಿಸುತ್ತದೆ.